ಬಿಸಿ ಬಿಸಿ ಉಪ್ಸಾರು ತಿಂದ್ಬಿಡ್ಬೇಕು. ತಿಂದ್ಬಿಟ್ಟು ಕಳೆ ಕೀಳು ಕರ್ದವ್ರೆ ಕಣಪ್ಪ, ಹೋಗ್ಬಿಟ್ಟು ಕಳೆ ಕಿತ್ಬಿಟ್ಟು ಬರಬೇಕು ಕಣೋ. ಅದೇನೋ ಮೆಸೇಜ್ ಬಂದದಲ್ಲ, ಅದೇನೋ ಮೆಸೇಜ್ ಬರ್ತಾನೆ ಇರ್ತದೆ. ಅಯ್ಯೋ, ಅದೇನು ಅಂತ ನೋಡಿ ಮಾತಾಡಿ. ಆ ಊ ಸರಿಯಾಗಿ ಅರ್ಥವೇ ಆಗಲ್ತಲ್ಲ. ಏನಮ್ಮಿ ಫೋನ್ ಹಿಡ್ಕೊ ಕೂತ್ಬಿಟ್ಟಿದ್ಯಲ್ಲ, ಇಟ್ಟುನು ಫಸ್ಟು.
ಇವಳಿಗೆ ಬಂದಿರು ಸುಮಾರ ತಕೋ. ಓಹೋ, ಇಟ್ಟ ಆಗ್ಲೇ ಮುಂಚೆ ಮಡಿಕಂದು ಈಗ ಫೋನ ಹಿಡಿತಾ ಬಿದ್ದವಳಲ್ಲ ಮೇ ಗುಂಡಿ, ಫೋನ್ ಏನ ನೋಡ್ತಾ ಕೂತಿದ್ಯಲ್ಲ?
ಓ, ಇವಾಗ ಬಂದ್ರ ಬರೀರಿ. ಅಯ್ಯೋ, ನಾನು ಫೋನ ಅದೇನೋ ಮೆಸೇಜ್ ಬಂತು, ಮೆಸೇಜ್ ಟುಣ್ ಅಂತಲ್ಲ, ಮೆಸೇಜ್ ನೋಡ್ತಾ ಕೂತ್ಕನಿ ಕಣ. ಈಗ ಇಟ್ಟುಂಡ್ಬಿಟ್ಟು ಕಳೆ ತಕೋಗ್ಮ ಅಂತ ಅನ್ಕೊ ಬಂದು. ಓ ಸರಿ ಬನ್ರಿ, ನೀವು ಕುತ್ಕೊ ಬರ್ರಿ. ಹೋಗ್ಮ, ನೀನು ಬರ್ತೀಯಲ್ಲ, ಬಾ ಹೋಗ್ಮ ಒಟ್ಟಿಗೆ. ಮೇ ಕೆಂಪಿ ಇಟ್ಟುಂಡಮಿ ದೊಡ್ಡಿ ಮೇ, ನೀನು ಇಟ್ಟುಣ್ಕೊ ಬಂದಿತ್ತಾನೆ?
ನೋಡಿ ಇವಳ ಇಟ್ಟುಂಡ ಅಂತ ಕೇಳ್ತಾವಳೆ, ಇಟ್ಟಿ ಕೊಟ್ಟನ್ ಬಮ್ಮಿ ಅಂತ ಕರ್ದಿಯಮ್ಮಿ ನೀನು?
ಹಂಗೆಲ್ಲ ಕಣಮಿ, ಇಟ್ಟುಣ್ಕ ಬಂದಿರ್ತೀರಲ್ಲ, ಹಂಗೆ ಬರ್ಗೆಟ್ ಬರೋಕೆ ನಿಮೇನಿದೆ ಅಂತ ಅನ್ಕೊಂಡು ಕೇಳ್ದಿ ಕನ್ಬಿಡು. ಮೇ ನಮ್ಮೇನು ಬರ್ಗೆಟ್ಟು ಬರೋದಿಲ್ಲ, ಇದು ಮಾಡ್ಕೊಂಡು ಬರೋದಿಲ್ಲ ಕಣ, ನಮ್ಗೆ ಗೊತ್ತಿಲ್ವೇ ಎಂಜ್ಲು ಕೈಲಿ ಕಾಗೇನು ಓಡಿಸೋದಿಲ್ಲ ಅಂತ ಮುಂಡೆ ನೀನು ಅಂತ ನಮ್ಗೆ ಗೊತ್ತು ಕಣ. ತಕೋ ತಿನ್ನು, ಇಟ್ಟುಣ್ಣು 16 ವಾಟ್ಗಿಟೆ ನೋವು ಬಂದದು. ಮೇ ನಾನು ಇಟ್ಟುಣ್ಣದ ನೀವು ಕಣ್ಣಾಕ್ಬೇಡ್ರಿ, ಕಣ್ಣಾಕುದ್ರ ಮೇಲೆ ಇದಾಗೋಯ್ತದೆ, ಹೊಟ್ಟೆ ನೋವು ಬಂದ್ಬಿಡ್ತದ ಮೇಲೆ ನಂಗೆ ತಡಿಕಾಗೋದಿಲ್ಲ ಕಣವೋ, ತಿಪ್ಕು ಮನಗೂ ತಿರ್ಗೋಕೆ.
ಅಯ್ಯೋ ನಿನ್ನ, ಅಯ್ಯೋ ನಿನ್ನ ಯಾಕವ ನೋಡ್ಬಿಟ್ಟು ನಾವು ಇದ್ ಮಾಡ್ಕಮ್ಮ, ನಾವು ಜಬರ್ದಸ್ತಾಗಿ ಉಣ್ಕ ಬಂದಿಮಿ ಕಣ, ನಿನ್ನ ಇಟ್ಟು ನೋಡ್ಬಿಟ್ಟು ನಾವು ಕಣ್ಣಾಕುದಿಲ್ಲ ಕಣ. ಉಣು ಫಸ್ಟು ಉಣ್ಕಂಡು ಎದೋಳು.
ಮೇ ಆದ್ರೂ ನೀನು ಏನೇ ಗಂತ ಗೇಲಿ ಆಡ್ದಂಗೆ ಡ್ಯಾನ್ಸ್ನೇ ಮಾಡ್ತೀಯಲ್ಲ ಮೀ, ಇದನ್ನ ಊರ್ ಮುಂಚೆ ಕುಣಿದ್ರೆ ಇದಾದ್ರೂ ಆಯ್ತದೆ ಕಣಮಿ.
ಹ್ಞೂ ಬಂದ್ರಲ್ಲ ಇಲ್ಲ ಹುಡಿರ ದುಡ್ಡು ಇದು ಕುಣ್ಕೊ ಬರ್ತೀನಿ. ಅಯ್ಯೋ ಇವ ಆಣಕ್ಕೆ ಗಂಟೆಗೆಲಿ ನಾನು ಹಿಂಗೆ ಮಾಡ್ತಾ ಇರೋದು ಕಣ, ಬುಟಾಕು ನಮ್ ಬಂದಿರೋದು ಯಾಕೆ ಅಂತಾನೆ ಗೊತ್ತಾ ನಿನ್ ಮತ್ತು ಇದೇನು ಏನೇನೋ ಮಾತಾಡ್ಕೊಂಡು ಏನೇನೋ ಮಾತು ಮಾಡಿಸ್ತಾಳೆ ಇವು ಬೇರೆ ಡುಮ್ಮುಂಡೆ. ಉಣ್ಣು ಬೇಗ.
ಅಯ್ಯೋ ಬಂದದ್ ವಿಸ್ವೇ ಮರ್ತೋದೆ ಕಣೋ ಆಗತ್ತೆಗೆ. ಏ ಬರ್ ತಿಂಗಳು 14, 15 ಶುಕ್ರವಾರ ಶನಿವಾರ ಸಿಡಿ ಹಬ್ಬ ಬಿದ್ದದೆ. ಅಯ್ಯೋ ಅದೇ ನೋಡ್ಕೊ ಬಂದಿ ಕಣೋ, ದಣಮ್ ಜಾತ್ರೆ ಮಂಗಳವಾರ ಬಿದ್ದದೆ, ಹಂಗೆ ಅದೇ ವಾರದಲ್ಲಿ ಶುಕ್ರವಾರ ಶನಿವಾರ ಇದು ಬಿದ್ದದೆ ಸಿಡಿ ಹಬ್ಬ ಕಣ. ಅದಕ್ಕೆ ಏನು ಯಾರ್ಯಾರು ನಂಟ್ರು ಕರ್ದಿರೋ ಏನು ಎತ್ತ ಅಂತ ಕೇಳುಮ ಅಂತ ಬಂದಿ ಕಣ.
ಉಂಕಮಿಯೋ, ಅಯ್ಯೋ ಈ ಶುಕ್ರವಾರ ಶನಿವಾರವೇ ಅಲ್ವೇ ಜಾತ್ರೆ?
ಅಯ್ಯೋ ಕಣಮಿಯೋ, ಜಾತ್ರೆಗೆ ಏನು ಕೆಲ್ಸವೇ ಮಾಡಿಲ್ವಲ್ಲ, ಅಟ್ಟಿ ಕೆಲಸ ಎಲ್ಲ ಹಂಗೆ ಬಿದ್ದದೆ ಕಣೋ ಹೋಗತ್ತಾಗೆ. ಅಯ್ಯೋ ಈ ಕೆಲಸ ಎಲ್ಲ ನೀ ಯಾವಾಗ ಮುಗ್ಸುದು? ನಾನು ದಣಮನ್ ಜಾತ್ರೆ ಅಷ್ಟರಲ್ಲೇ ಮುಗಿಸ್ಬಿಟ್ಟೆಲ್ಲ ಇದು ಇದೇರ್ಸ್ಬೇಕು, ಮಡಕೆ ತಗೋಬೇಕು ಅದು ಅಲ್ದಿರ. ಮೇ ಎಲ್ಲ ದಣಮ್ ನಮ್ದು ಅಷ್ಟರಲ್ಲಿ ಕ್ಲೀನ್ ಮಾಡ್ಕೊಂಡು ಗುರುವಾರ ಅಲ್ವ ಮಡಕೆ ತಕೋದು? ನಮ್ದೇನು ಗುರುವಾರ ಕಣಪ್ಪ, ನಮ್ಮದು ಮಾದಪ್ಪಂದು ಇದಕ್ಕೆ ಗುರುವಾರ ಬರ್ತದೆ. ನಿಮ್ಮದು? ಏ ನಮ್ಮದು ಗುರುವಾರನೇ ಕಣ್ ತಕೋ, ಏನೋಳೆ ಇದೆಲ್ಲ ಕಣ. ಮಂಗಳವಾರ ದಣಮ್ನಬ್ಬ ಇದು ಮಾಡ್ಕೊಂಡು ತಿನ್ಕೊಂಡು ಒಣ್ಕೊಂಡು ತೊಳೆದು ಬೆಳಿಕೊಂಡು ಮತ್ತೆ ಕ್ಲೀನ್ ಮಾಡಬೇಕಲ್ಲ, ಅದು ಬಂದಿರೋದು ವಿಷಯ.
ಅಯ್ಯೋ ಈ ಹಬ್ಬ ಯಾಕಾದ್ರೂ ಬಂದದು, ಈ ಅಟ್ಟಿ ಕೆಲಸ ಯಾವ ಮುಗಿದೇ ಇಲ್ಲ, ಯಾವ ಕೆಲಸ ಮುಗ್ದದ ಬಿಟ್ಟದ ಗೊತ್ತಿಲ್ಲ, ಅಟ್ಟಿ ಕೆಲಸ ಮುಗುದಿಲ್ಲ. ಅದ್ ಮಾಡಿದ್ರೆ ಇದಾಯ್ತದೆ, ಇದ್ ಮಾಡಿದ್ರೆ ಅದಾಯ್ತದೆ. ಅಯ್ಯೋ ಈಗ ಉಸೋ ಅಂತ ಈಗ ಮಾಡ್ಕೊಂಡ್ ಬಂದೀನಿ ಅಂತಂದ್ರೆ ಮತ್ತೆ ದುಮ್ ಗುಡ್ಸೋದು ಧೂಳು ಗುಡ್ಸೋದು, ಯಾರೋ ನಾಯಿ ಸಾಯ್ತಾರೆ, ಯಾರೋ ನೆಗದ್ ಬೀಳ್ತಾರೆ, ಎಲ್ಲನೂ ಮೂಲೆ ಮಡಕೆ ಕೆರೆದು ಮತ್ತೆ ಮಡಕೆ ತಗೋಗ್ ತೆಗಿಬೇಕು, ಸೂತ್ಕ ಕಳಿಗ್ ತೆಗಿಬೇಕು. ಅಯ್ಯೋ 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 ಹೊಸಿ ಕೆಲಸ ಬಿದ್ದದು. ಅಟ್ಟಿ ತಾವು ಕೆಲಸ ಅಂತಂದ್ರೆ ಆಗೋದಿಲ್ಲ ಕಣ. ಗಂಡಸ್ರೇನು ಹೇಳ್ಬಿಡ್ತಾರೆ, ಏ ಏನಮಿ ಕೆಲಸ ಅಟ್ಟಿ ತಾವು ಸುಮ್ಮನೆ ಕೂತಿದ್ದಂಗೆ ಕೂತಿರ್ತೀರಿ ಕೂತಿದ್ದಂಗೆ ಕೂತಿರ್ತೀರಿ ಅಂತ. ಬೆವರ್ಸಿ ನನ್ನ ಮಕ್ಕಳು ಬಂದು ಮಾಡಿದ್ರೆ ಗೊತ್ತಾಯ್ತದೆ ಅಟ್ಟಿ ಕ್ಯಾಮೆ ಎಷ್ಟು ಇರ್ತದೆ ಏನಿರ್ತದೆ ಅಂತ ಅನ್ಕೊಂಡು. ಓ
ಅಯ್ಯೋ, ನೀನು ಹೇಳೋದು ನಿಜ ಕಣಮಿ. ಈ ದುಂಬು ಧೂಳು ಹೊಡೆಯೋಷ್ಟ್ರಲ್ಲಿ ನಮಗೆ ಗೂರ್ಲು ಕಪ್ಪ ಬಂದ್ಬಿಡುತ್ತದೆ ಹಂಗೆ. ಈ ಹಬ್ಬ ಬೇರೆ ಬಂದ್ಬಿಡ್ತು, ಹಬ್ಬ ಮಾಡೋಕೆ ಬೇರೆ ಕೈಯಲ್ಲಿ ಕಾಸು ಮಡಿಕನಿಲ್ಲ, ಕಾಸು ಇಲ್ಲ. ಅಯ್ಯೋ, ಇರು ಕಾಸೆಲ್ಲ ಖರ್ಚಾಗೋಗದೆ, ಏನು ಬಿ ಮಾಡೋದು? ಮೇ, ಹಬ್ಬ ನೀ ಮಾಡಿ ಮೀ, ಕರ್ದೆ ಮೀ ನಂಟ್ರ? ಅಯ್ಯೋ, ಯಾವ ಮುಂಡೆರ್ನು ಕರೀದಿಲ್ಲ ಕಣ, ಹೋಗು.
ಏ, ಅದ್ಯಾಕಮ್ಮಿ ಗುಂಡಿ, ಯಾರನ್ನೂ ಕರೀಲೆ?
ಅದ್ಯಾಕ ಅಂದ್ರೆ ಜಾತ್ರೆಗ ಅಂತ ಬರ್ತಾರೆ, ಜಾತ್ರೆ ಮುಗ್ದು 2-3 ದಿನ ಆದ್ರೂ ಕಾಲೆತ್ ಕಡಿದೇ ಇಲ್ಲ. ಇಲ್ಲೇ ವಾಕ್ರಸ್ಕೊಂಡು ಟೆಂಟ್ ಹಾಕ್ಬಿಡ್ತಾರೆ. ಅದು ಅಲ್ಲದೆ ಮಕ್ಕಳು ಮರಿ ಎಲ್ಲನೂ ಕರ್ಕೊಬಂದು ದಂಡು ದಾಳಿನೇ ಕರ್ಕೊಬಂದು ವಕ್ರಸ್ಕೊತವೆ. ಅದು ಅಲ್ಲದೆ ಬಂದವ್ರಿಗೆ ಬೇಳೆ ಸಾರು ಉಪೇಸರು ಮಾಡಿದ್ರೆ ಆಗುದೇ ಇಲ್ಲ ಅವಕ್ಕೆ. ಚಿಕನು ಮಟನು ಮೀನು ಅಂತಾನೇ ತರಬೇಕು. ಅದಲ್ಲದೆ ಅದೊಂದಿನ ಅದೊಂದಿನ ಅಯ್ಯೋ ಹಂದಿ ಮಾಂಸನೇ ಮಾಡಿಲ್ವಲ್ಲಕ್ಕ, ಅಯ್ಯೋ ಅತ್ತೆ ಅಜ್ಜಿ ಹಂದಿ ಮಾಂಸ ತಿನ್ಬೇಕು ಅನ್ಸ್ತದೆ, ಅದು ತಿನ್ಬೇಕು ಅನ್ಸ್ತದೆ, ಚಿಚ್ಚಿ ತಿನ್ಬೇಕು ಅನ್ಸ್ತದೆ ಅಂತವೆ. ಆ ಚಿಳ್ಳೆ ಪಿಳ್ಳೆ ಬೇರೆ ಬಿಟ್ಟವೆ. ಚಿಳ್ಳೆ ಪಿಳ್ಳೆ ಮೊಟ್ಟೆ ಮಾಡಿಲ್ಲ ಇವತ್ತು, ಚಿಚ್ಚಿ ಮಾಡಿಲ್ಲ, ಕಬಾಬ್ ಮಾಡ್ಕೊಡು, ಅದು ಮಾಡ್ಕೊಡು, ಇದು ಮಾಡ್ಕೊಡು ಅಂತ ಏನೋಳೆ ಗಂಟು ಬೆನ್ಗತ್ತದ ಬ್ಯಾತಾಳದಂಗೆ ಹಿಂದ್ಗಡೆನೇ ಸುತ್ತವೆ. ಎಲ್ಲ ತರೋರ್ ನಾವು, ಮಾಡೋರ್ ನಾವು, ಕೊನೆಗೆ ನಮ್ಗಳಿದೇನು ಹೇಳು? ಆ ಕೋಳಿ ತಿಕ್ಕ, ಆ ಕೋಳಿ ತಲೆ, ಆ ಕೋಳಿ ಕಾಲ್ಗಳು, ಇನ್ನೇನ? ಅವ್ರು ಉಂಡ್ಬಿಟ್ಟಿರೋದ ನಾವು ಅದೇನೋ ನಾಯಿ ಐಕ ತಿಂದಂಗೆ ತಿನ್ಬೇಕು. ಅದಕ್ಕೆ ಅದಕ್ಕೆ ಕರಿಬೇಕು? ಕರಿಯೋದು ಬೇಡ. ನೀನು ಹೇಳೋದು ಸರಿ ಕಣ್ ಬಿಡಮಿ. ಅವ್ರು ಕರೆದು ಮಾಡಿಕಕ್ಕೆ ಎಲ್ಲ ಖರ್ಚುವೆ 4-5 ಸಾವಿರದ ಮೇಲೆ ಹೋಯ್ತದೆ. ಆ ದುಡ್ಡನ್ನೇ ಮಡಿಕೊಂಡಿದ್ರೆ ಎರಡು ಸಂಘ ಕಟ್ಕೋಬೋದು ಕಣ. ಹ್ಞೂ, ನಮ್ಮ ಕಷ್ಟ ಕಾರು ಆಯ್ತದೆ. ಈ ಜನಗಳು ಬಂದರೆ ಕೊಟ್ಟರೆ ನಮಗೆ ತಿಂದ್ಬಿಟ್ಟು ತಿಕ್ಕ ಬಡ್ಕ ಹೋಯ್ತಾರೆ. ತಿಂದ್ಬಿಟ್ಟು ಮಾಡಾದ್ಮೇಲೆ ತಿಂದಾದ್ಮೇಲೆ ಹೋಗ್ಬಿಟ್ಟು ಅಯ್ಯೋ ಇಟೇಟ್ ಹಾಕಿದ್ದು, ಎಡೆಡ್ ಮೂಳೆ ಹಾಕಿದ್ದು, ಅವು ಹಾಕಿದ್ದು, ಇದಾಕಿದ್ದು, ಅವ್ರ ಮನ್ಲು ಮಾಡಕ್ ಬಂದದೆ, ನಾವು ಕರಿತೀವಿ ಮಾಡ್ತೀವಿ ಅಂತ ಅನ್ಕೊಂಡು ಒಂದ್ಸರಿನೂ ಕರ್ದದ್ದೇ ನೋಡಿಲ್ಲ, ನಾನು ಹೋಗಿ ತಿಂದದ್ದು ನೋಡಿಲ್ಲ ಕಣಮಿ.
ಹ್ಞೂ ಕಣಮ್ಮಿ, ಅದು ನಿಜವೇ. ಕಷ್ಟಕ್ಕಾಯ್ತದೆ ಚೀಟಿ ಗಿಟಿ ಕಟ್ಕಂಡ್ರೆ.
ನೀ ಹೇಳೋದು ಸರಿ ಕಣ್ ಬಿಡಮಿ. ಮಂತೆ ಮೇ ಕೆಂಪಿ, ನೀ ಕರ್ದೇಮಿ?
ಹ್ಞೂ, ನಾನು ಯಾವ ಮುಂಡೆರ್ನು ಕರೀದಿಲ್ಲ ಕಣ್ ತಕೋ.
ಬ್ಯಾಡಕಂತ ತಕೋ, ನಾಮೇ ಮಾಡ್ಕೊ ಉಣ್ಣಮು. ನೀ ಹೇಳೋದು ಸರಿ ಕಮ್ಮಿ. ಏ ನಡ್ರಮಿ, ಪಟ್ ಪಟ್ನೆ ಒತ್ತಾಯ್ತು, ಕಳೆ ಕಿತ್ಬಿಟ್ಟು ಬರ್ಮ. ಅಯ್ಯೋ, ಇದು ಮಾಡ್ಬಿಟ್ರೆ ಇಲ್ಲ ಅಂತಂದ್ರೆ ಸಾಯ್ತವೆ ಮುಂಡೆತಾವು, ಬರ್ನಿಲ್ಲ ಬರ್ನಿಲ್ಲ ಅಂತ ಅನ್ಕೊಂಡು ಕಳೆ ಕಿತ್ಬಿಟ್ಟು ಹಂಗೆ ಒಂದೆರಡು ಟೊಮೊಟೊ ಕುಯ್ಕೊ ಬರುಮ ಅಲ್ಲಿ. ಏ ಕೆಂಪಕ್ಕವರು ಹೊಲದಲ್ಲಿ ಟೊಮೊಟೊ ಏನು ಗನ್ಬಾರಿ ಹಾಕೋರೆ ಅಂತ, ಹಾಂ ಕಿತ್ಕೊ ಬಂದ್ಬಿಡು ನಂದ. ಈಗ ಬೇರೆ ಟೊಮೊಟೊ ರೇಟ್ ಬೇರೆ ಜಾಸ್ತಿ ಆಗೋಗದೆ, ಕಿತ್ಕೊ ಬಂದು ಸಾರಿಗೆ ಹುಳಿಗೆ ಎಲ್ಲ ಒಂದೊಂದೇ ಅಗ್ರಸ್ಕಮ ನಡೀರಿ ಹೋಗ್ಮ. ಯಪ್ಪ ಯಪ್ಪ, ಅಯ್ಯೋ ಅವ ಮಾಂಕಾಳಿ ಮಾಂಕಾಳಿ ಆಡ್ದಂಗೆ ಆಡ್ತಾಳೆ, ಅವಳು ತಾವು ಕಿತ್ಕೊಂಡು ತಿನ್ನೋದುಂಟೆ, ಹಸ್ಕೊಂಡಿದ್ರು ಪರವಾಗಿಲ್ಲ. ಅಯ್ಯೋ ಬೇಡ ಕಣವ, ಆ ಮುಂಡೆ ತಾವು ಆ ಮುಂಡೆ ತಾವು ತಿಂದ್ಬಿಟ್ಟು ತಿಂದ್ಬಿಟ್ಟು ಆ ಮುಂಡೆ ತಾವು ಮಾತು ಕೇಳ್ಕೊಂಡು ಹೊಟ್ಟೆ ನೋವು ತಿಕ್ ನೋವು ಬರ್ಸ್ಕಮೆ, ಬೇಡ ಕಣವ. ಏ ಅವಳು ಕಂಡ್ರ ತಾನೇ ಗೊತ್ತಾಗೋದು, ನಡಿ ಕಾಣ್ದಂಗೆ ಕಿತ್ಕೊ ಬರ್ಮ.
ಬಾ, ನಂಗೂ ಗೊತ್ತು ಕಣ ಕಾಣ್ದಂಗೆ ಕಿತ್ಕೊಬರುದು ಹೆಂಗೆ ಅಂತ ಅನ್ಕೊಂಡು ನಾನು ತೋರಿಸ್ತೀನಿ. ಏ ಬಮ್ಮಿ ಬಂಬಕ, ಏ ಎಲ್ಲ ಹೋಗಿ ಕಿತ್ಕೊಂಡು ಇದು ಮಾಡ್ಕಮ್ಮ.
ಸರಿ ನಡೀರವ, ನಿಮ್ಮಂಥವ್ರ ಜೊತೆ ಸೇರ್ಕೊಂಡ್ಮೇಲೆ ನಾನು ಅದೇ ಕೆಲಸ ಮಾಡಬೇಕು ಕಣ. ಆಹಾ ಹಾ, ಮಳ್ಳಿ ಏನು ಮಾಡ್ದಿರೋ ಥರನೇ ಹೇಳ್ತಾಳೆ. ಸರಿ ನೋಡಿ ಆಯ್ತು ಎದ್ದು.
ಮಳಿ ಮಳಿ ಮಂಚಕ್ಕೆ ಎಷ್ಟು ಕಾಲು ಅಂತಂದ್ರೆ ಮೂರು ಮತ್ತೊಂದು ಅಂದಂತೆ, ಹಂಗಾಯ್ತು ಕಣಕ ಇವಳು ಕತ್ತೆ.
ಅನ್ನೇ ಅದೇನೋ ಹೇಳ್ತಾ ಇರೋದು ನೀನು, ಎಲ್ಲಿ ಗಂಟ ಬಂದ್ಬಿಟ್ಟೆ ನೋಡು ನೀನು ಅನ್ನಕ್ಕೆ. ಓಹೋ, ನಮ್ಮನೆ ನಾನೇನಾರು ನಿಮ್ಮನೆ ಇಟ್ಟು ಬಟ್ಟೆ ತಿಂತಾ ಇದ್ದಾನ, ಏನು ಮಾಡ್ತಾ ಇದ್ದಾನ ನಾನು? ಮೇಮೆ ಸಾಕು ನಡೀರಿ, ಸಾಕು ನಡೀರಿ, ನಿಮ್ಮಿಬ್ರು ಇವಾಗ ಶುರು ಮಾಡ್ಕೋಬೇಡ್ರಿ ಜಗಳವ, ಆಮೇಲೆ ಕೆಲ್ಸಕ್ಕೂ ಹೋಗದೆ ಇರಂಗೆ ಆಯ್ತದೆ, ಆಮೇಲೆ ಕೊಡು ಕಾಸು ಕೊಡ್ದೆ ಹೋಯ್ತಾರ ಅವರು. ನಡಿ ಹೋಗ್ಮ, ನಡ್ರಿ ನಡ್ರಿ.